Hello friends, welcome back to my channel Great Plates. ಬೇಸಿಗೆಗಾಲ ಶುರುವಾಯಿತು. ಬಾಡಿನ ಆದಷ್ಟು ತಂಪಾಗಿಟ್ಕೊಳ್ಳೋದು ಬಹಳ ಮುಖ್ಯ. ಹಾಗಾಗಿ ಅತಿ ಹೆಚ್ಚು ನೀರನ್ನು ನಾವು ಕುಡಿತಾ ಇರಬೇಕಾಗತ್ತೆ. ಜೊತೆಗೆ ತಂಪಾಗಿಡುವಂತಹ ಪಾನೀಯಗಳನ್ನು ಕೂಡ ಸೇವಿಸಬೇಕಾಗತ್ತೆ. ಅಂಥದ್ದೇ ಒಂದು ಒಳ್ಳೆ ರೆಸಿಪಿಯೊಂದಿಗೆ ನಾನು ನಿಮ್ಮೊಂದಿಗೆ ಬಂದಿದ್ದೀನಿ. ಮತ್ತ್ಯಾಕೆ ತಡ, ಈಗ ರೆಸಿಪಿ ಶುರು ಮಾಡೋಣ ಬನ್ನಿ. ಇಲ್ಲಿ 1 ಕಪ್ನಷ್ಟು ಬಾರ್ಲೆ ಅಕ್ಕಿನ ತೊಗೊಂಡಿದ್ದೀನಿ. ಬಾರ್ಲೆ ಅಕ್ಕಿ ಯಾರಿಗೆ ಗೊತ್ತಿಲ್ವೋ ಅಂಥವರಿಗೆ ತೋರಿಸ್ತಾ ಇದ್ದೀನಿ. ಇದು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ, ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ. ಈ ರೀತಿ ಇರುತ್ತೆ ನೋಡಿ. ಇದನ್ನು 2ರಿಂದ 3 ಸಾರಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಬಾರ್ಲೆ ಅಕ್ಕಿ ತುಂಬ ಪೌಷ್ಟಿಕಾಂಶ ಇರುವಂತಹ ಧಾನ್ಯ ಆಗಿದೆ. ಇವತ್ತು ನಾನು ಇದರಲ್ಲಿ ಗಂಜಿ ಮಾಡೋದು ಹೇಗೆ ಅನ್ನೋದನ್ನು ಈ ರೆಸಿಪಿಯಲ್ಲಿ ತೋರಿಸ್ತಾ ಇದ್ದೀನಿ. ಈಗ 2ರಿಂದ 3 ಸಾರಿ ಚೆನ್ನಾಗಿ ತೊಳ್ಕೊಂಡು ಆ ನೀರನ್ನು ಕಂಪ್ಲೀಟಾಗಿ ಸೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಚೆನ್ನಾಗಿ ಸೋರಿಸ್ಕೊಂಡು ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ಮೇಲೆ ಅದನ್ನು ಈ ರೀತಿ ಚೆನ್ನಾಗಿ ಹರಡಿ, ಈ ರೀತಿ ಹರಡಿ 20ರಿಂದ 30 ನಿಮಿಷ ಅದನ್ನು ಸ್ವಲ್ಪ ಡ್ರೈ ಆಗೋಕ್ಕೆ ಬಿಟ್ಬಿಡೋಣ. ಈ ರೀತಿ ಚೆನ್ನಾಗಿ ಡ್ರೈ ಆಗಬೇಕು ನೋಡಿ. ಒಂದು 30 ಮಿನಿಟ್ಸ್ ಆದಮೇಲೆ ಈ ರೀತಿ ಕಂಪ್ಲೀಟಾಗಿ ಡ್ರೈ ಆಗಿದೆ. ಈಗ ನೋಡಿ, ಈ ರೀತಿ ಒಂಚೂರು ನೀರಿನ ಅಂಶ ಇಲ್ಲ. ಈಗ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕಿ ಈ ರೀತಿ ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ತರ್ತರಿಯಾಗೇ ಬರುತ್ತೆ, ನುಣ್ಣಗೇನು ರುಬ್ಬಲ್ಲ, ಸ್ವಲ್ಪ ತರಿ ತರಿ ಇರುತ್ತೆ, ಏನೂ ತೊಂದರೆ ಇಲ್ಲ. ಈಗ ಇದರಲ್ಲಿ ಗಂಜಿ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆಗೆ 2 ಗ್ಲಾಸ್ನಷ್ಟು ನಾನು ನೀರನ್ನು ಹಾಕೋತಾ ಇದ್ದೀನಿ. ಇದನ್ನು ಒಲೆ ಮೇಲೆ ಇಟ್ಬಿಟ್ಟು ಮಾಡಬಾರ್ದು, ಮುಂಚೆನೇ 2 ಗ್ಲಾಸು ನೀರನ್ನು ಹಾಕ್ಕೊಂಡು 3 ಟೇಬಲ್ ಸ್ಪೂನ್ನಷ್ಟು ಬಾರ್ಲೆ ಪುಡಿನ ಹಾಕೋತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಮೊದಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಲೆ ಮೇಲೆ ಇಟ್ಟು ನೀರು ಬಿಸಿ ಮಾಡಿದ್ಮೇಲೆ ಹಾಕಿದ್ರೆ ಗಂಟು ಬಂದ್ಬಿಡುತ್ತೆ. ಮಿಕ್ಸ್ ಮಾಡಿದ ನಂತರ ಒಲೆ ಮೇಲೆ ಇಟ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಯೋಕೆ ಬಿಡಬೇಕಾಗತ್ತೆ. ಈ ರೀತಿ ಒಂದು ಕುದಿ ಬರೋ ತನಕ ಚೆನ್ನಾಗಿ ಕೈ ಆಡಿಸ್ತಾನೇ ಇರಿ. ಇದು ಒಂದು 15ರಿಂದ 20 ನಿಮಿಷ ಖಂಡಿತ ಬೇಕಾಗತ್ತೆ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಮಾಡಿ, ಚೆನ್ನಾಗಾಗತ್ತೆ. ಈಗ ನೋಡಿ, ಗಂಜಿ ಆಗಲೇ ಗಟ್ಟಿ ಆಗ್ತಾ ಬಂದಿದೆ. ಒಂದು ಸರಿ ಅದ್ರ ಕಾಳನ್ನು ಈ ಥರ ಹಿಚ್ಕಿ ನೋಡಿ, ಚೆನ್ನಾಗಿ ಬೆಂದಿದೆ ಅಂತ ಅನಿಸಿದರೆ ತೆಗ್ದಿಡಿ. ಈಗ ನೋಡಿ, ಕಂಪ್ಲೀಟಾಗಿ ಆಗಿದೆ. ಈಗ ನಾನು ಅದನ್ನು ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಡ್ತಾ ಇದ್ದೀನಿ. ನಾವು ಕುಡಿಯೋಂಥ ಗಂಜಿ ಸ್ವಲ್ಪ ರುಚಿ ಬೇಕಲ್ಲ, ಹಾಗಾಗಿ ಕೆಲವು ಮಸಾಲೆಗಳನ್ನ ಬಳಸ್ತಾ ಇದ್ದೀನಿ ಇಲ್ಲಿ. ಬೇಕಿದ್ದರೆ ನೀವು ಹಾಗೇನೂ ಕೂಡ ಉಪ್ಪು ಬೆರೆಸಿ ಕುಡಿಬೋದು. ನಾನಿಲ್ಲಿ ಕೆಲವು ಮಸಾಲೆಗಳನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ, ಒಂದೇ ಒಂದು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಪುದೀನನ ಹಾಕ್ಕೊಂಡಿದ್ದೀನಿ. ಮಸಾಲೆಗಳನ್ನೆಲ್ಲ ಹಾಕ್ಕೊಂಡು ಒಂದು ರೌಂಡ್ ಹಾಗೆ ರುಬ್ಕೋತಾ ಇದ್ದೀನಿ. ಈಗ ಇದಕ್ಕೆ 1 ಕಪ್ನಷ್ಟು ಮೊಸರು, ಅಂದರೆ 250 mlನಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಬೇಕಂದ್ರೂ ಕೂಡ ತೊಗೋಬೋದು. ಈಗ ಮಸಾಲೆ ಜೊತೆ ಅದನ್ನು ಒಂದು ರೌಂಡು ಹಾಗೆ ರುಬ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಗಂಜಿ ಆಗಲೇ ಪೂರ್ತಿ ತಣ್ಣಗಾಗಿದೆ. ತಣ್ಣಗಾಗಿದ ನಂತರನೇ ನೀವು ಮಸಾಲೆನ ಹಾಕ್ಕೊಬೇಕಾಗತ್ತೆ.
ಈಗ ಮಸಾಲೆ ಮಜ್ಜಿಗೆನ ನಾನು ಅದಕ್ಕೆ ಹಾಕೋತಾ ಇದ್ದೀನಿ. ಈಗ ಗಂಜಿ ಜೊತೆಗೆ ಮಸಾಲೆ ಮಜ್ಜಿಗೆ ಹಾಕೋದ್ರಿಂದ ಅದ್ರ ರುಚಿ ಇನ್ನೂ ಜಾಸ್ತಿ ಆಯಿತು. ಈಗ ಮಜ್ಜಿಗೆನೂ ಕೂಡ ತಂಪು, ಬಾರ್ಲೆ ಗಂಜಿನೂ ಕೂಡ ತಂಪು. ಈ ಎರಡನ್ನೂ ಸೇರಿಸಿದ್ರೆ ರುಚಿನೂ ಚೆನ್ನಾಗಿರುತ್ತೆ, ಬಾಡಿನೂ ಕೂಡ ಅಷ್ಟೇ ಕೂಲಾಗುತ್ತೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ ಹಾಗೆ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಮಸಾಲೆ ಮಜ್ಜಿಗೆ ರೆಡಿ ಆಗುತ್ತೆ. ಇದು ಅಜೀರ್ಣ, ಮಲಬದ್ಧತೆ ಏನಾದರೂ ಇದ್ದರೆ ಅದಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಬೇಸಿಗೆ ಕಾಲದಲ್ಲಿ ಡೈಲಿ ಒಂದೊಂದು ಲೋಟ ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ಬಾಡಿ ತುಂಬಾ ತಂಪಾಗಿರುತ್ತೆ. ರುಚಿ ಇನ್ನೊಂಚೂರು ಜಾಸ್ತಿ ಮಾಡೋಕ್ಕೋಸ್ಕರ ನಾನು ಜೀರಿಗೆ ಮತ್ತು ಮೆಂತ್ಯನ ಸ್ವಲ್ಪ ರೋಸ್ಟ್ ಮಾಡಿ ಅದ್ರ ಪುಡಿನೂ ಕೂಡ ಹಾಗೆ ಹಾಕ್ಕೊಂಡಿದ್ದೀನಿ. ಅದರಿಂದ ಇನ್ನೂ ಚೆನ್ನಾಗುತ್ತೆ ಟೇಸ್ಟು. ಇಂಥ ಒಳ್ಳೆ ಹೆಲ್ದಿ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.